Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚೆನ್ನಗಿರಿಯ ತಾಲೂಕು ಕಚೇರಿಯಲ್ಲಿ ಚೆನ್ನಗಿರಿ ತಾಲೂಕು ನ್ಯಾಯವಾದಿಗಳ ಸಂಘ ಹಾಗೆಯೇ ಚೆನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೆಯೇ ಚೆನ್ನಗಿರಿ ತಾಲೂಕು ತಹಶೀಲ್ದಾರರ ಕಚೇರಿ ವತಿಯಿಂದ ವಿಶ್ವ ಗ್ರಾಹಕರ ದಿನಾಚರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ದಿನಾಚರಣಾ ಕಾರ್ಯಕ್ರಮವನ್ನು ಹಿರಿಯ ಸಿವಿಲ್ ನ್ಯಾಯಾಧೀಶರಾದಂತಹ ವಿಶ್ವನಾಥ ಮುಗತಿಯವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರರಾದಂತಹ ನಾಗರಾಜ್ ಇದ್ದರು. ಹಾಗೆಯೇ ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಕಂಚಿಗನಾಳ್ ರಾಜಪ್ಪ, ಹಾಗೆಯೇ ವಕೀಲರಾದಂತಹ ತಿಪ್ಪೇಶಪ್ಪ, ವಕೀಲರ ಸಂಘದ ಕಾರ್ಯದರ್ಶಿಯಾದಂತಹ ಮಲ್ಲಿಕಾರ್ಜುನ್ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಚ್ಚರಿಕೆಯಿಂದ ಇರಿ. ಈಗಂತೂ ತಂತ್ರಜ್ಞಾನ ಬದಲಾದಂತೆ ನಾವೆಲ್ಲರೂ ಮನೆಯಲ್ಲೇ ಕೂತು, ಇವನ್ ಅಂಗಡಿಗೂ ಹೋಗ್ತಾ ಇಲ್ಲ. ಈಗ ಬರೇ ತಂತ್ರಜ್ಞಾನದಲ್ಲಿ ಮನೆಯಲ್ಲೇ ಎಲ್ಲ ಸೆಲೆಕ್ಟ್ ಮಾಡ್ತೀವಿ, ಆರ್ಡರ್ ಕೊಡ್ತೀವಿ, ಮನೆಗೆ ಬರ್ತದೆ. ಮನೆಗೆ ಬಂದ ನಂತರ ಗೊತ್ತಾಗ್ತದೆ ನಾವು ಯಾವ್ದು ನೋಡಿದೀವಿ ಅದಿಲ್ಲ ಅಂತ. ಕೆಲವೊಂದು ಆ್ಯಪ್ಗಳಲ್ಲಿ ರಿಟರ್ನ್ ಮಾಡುವಂಥದ್ದು ಆಪ್ಷನ್ ಇದೆ, ಕೆಲವೊಂದರಲ್ಲಿ ಇಲ್ವೇ ಇಲ್ಲ. ಅಂಥ ವ್ಯಕ್ತಿ ಏನು ಮಾಡಬೇಕು? ಅದರೆಲ್ಲ ಡೀಟೇಲ್ಸ್ ಇರ್ತದೆ ಸಾಫ್ಟ್ವೇರ್ದಲ್ಲಿ. ನೀವು ಇವನ್ ಒಂದು ಮೊಬೈಲ್ ತೊಗೊಂಡು ಯಾವ್ದಾದ್ರು ಒಂದು ಬಟನ್ ಬಡದ್ರೆ ನೀವು ಇಂಥ ಟೈಮ್ದಲ್ಲಿ ಇಂಥ ಬಟನ್ ಬಡ್ದಿದ್ರಿ ಅನ್ನುವಂಥದ್ದನ್ನು ಅದು ಡಾಟಾ ಸ್ಟೋರ್ ಮಾಡ್ತದೆ ಸಾಫ್ಟ್ವೇರ್. ಆದಷ್ಟು ತಪ್ಪಿಸ್ಕೊಳ್ಳಿಕ್ಕೆ ಬರೋದಿಲ್ಲ. ಅದರೆಲ್ಲ ತಮ್ಮ ರಸೀದು ಕೂಡ ಇರ್ತದೆ, ಯಾವ ಕಂಪನಿಯಿಂದ ಬಂದಿದೆ ಅಂತೇಳಿ. ಸಮಸ್ಯೆ ಅಂತಂದ್ರೆ ಆ ಕಂಪನಿ ಇದ್ರೆ ಒಳ್ಳೆಯದು, ಇಲ್ಲ ಅಂತಂದ್ರೆ ಪರಿಹಾರ ಕೊಡೋದೇ ಕಷ್ಟ. ಈ ಸಾಮಾನ್ಯವಾಗಿ ಸಮಸ್ಯೆ ಆಗ್ತಾ ಇರೋದು, ನಾವು ಯಾವ ವಸ್ತುವನ್ನು ಪರ್ಚೇಸ್ ಮಾಡ್ತೀವಿ ಅದು ಯಾವುದು ನಮ್ಮೂರಲ್ಲಿ ಇರೋದಿಲ್ಲ, ಔಟ್ ಆಫ್ ಸ್ಟೇಟ್ ಇರ್ತದೆ ಅದು. ನಮ್ಮೂರಲ್ಲಿ ಅವ್ರ ವಿರುದ್ಧ ಕೇಸ್ ಹಾಕಿ ನಾವು ಯಾವ ರೀತಿ ಇದನ್ನ ಮಾಡಬೇಕು? ನಾವು ಪರ್ಚೇಸ್ ಮಾಡಿದಂಥ ವಸ್ತುವಿನೇ 1,000 ರೂಪಾಯಿ ಅಥವಾ 2,000 ರೂಪಾಯಿ ಇದ್ದಾಗ ಈ ಗ್ರಾಹಕ ರಕ್ಷಣಾ ವೇದಿಕೆಯಲ್ಲಿ ಹೋಗಿ ವಕೀಲರು ಕೇಳಿದಷ್ಟು ದುಡ್ಡು ಕೊಟ್ಟು ನಾವೆಷ್ಟು ಪರಿಹಾರ ಪಡ್ಕೋಬಹುದು? ಆ ವಸ್ತುವಿನ ಬೆಲೆನೇ 2,000 ರೂಪಾಯಿ ಇರುವಾಗ ಪರಿಹಾರ ನಮ್ಗೆ ಎಷ್ಟು ಕೊಡ್ತಾರೆ ಅಲ್ಲಿ? ಯಾವ ಮೋಸ ಮಾಡಿದಾನೆ ಇವ್ರಿಗೆ 2,000 ರೂಪಾಯಿ ಇವರಿಗೆ ಹಾನಿ ಆಗಿದೆ, ಇವ್ರು 5,000 ರೂಪಾಯಿ ಕಾಂಪನ್ಸೇಷನ್ ಕೊಡೋಣ ಅಂತಂದ್ರೂ ಕೂಡ ತಾವು ಹಾಕಿದಂಥ ಒಂದು ಗ್ರಾಹಕರ ಹಿತರಕ್ಷಣಾ ವೇದಿಕೆಯಲ್ಲಿ ಒಂದು ಅರ್ಜಿ ಇರ್ತದೆ, ಅದು ವಿಚಾರಣೆಯಾಗಿ ಅದಕ್ಕೆ ಒಬ್ಬರನ್ನ ವಕೀಲರು ನೇಮಿಸಿ ಅವ್ರಿಗೆ ಫೀಸ್ ಕೊಟ್ಟು ತಾವು ಪರ್ಚೇಸ್ ಮಾಡಿದಂಥ ವಸ್ತುವಿಗಿಂತಲೂ ಅಥವಾ ತಮಗೆ ನೀಡ್ತಕ್ಕಂಥ ಕಾಂಪನ್ಸೇಷನ್ಗಿಂತಲೂ ಜಾಸ್ತಿ ಖರ್ಚಾಗುವಂಥ ಸಂದರ್ಭ ಇರ್ತದೆ. ಆವಾಗ ಏನು ಮಾಡಬೇಕು? ದುಡ್ಡು ಖರ್ಚಾಗಬಾರ್ದು, ನಮಗೆ ನ್ಯಾಯನೂ ಸಿಗಬೇಕು, ಕಾಂಪನ್ಸೇಷನು ಸಿಗಬೇಕು ಅಂತಂದಾಗ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಇದೆ, ಉಚಿತವಾಗಿ ತಮಗೆ ಸೇವೆಯನ್ನು ಕೊಡ್ತೀವಿ ನಾವು ಅಲ್ಲಿ. ತಾವು ಯಾವ ರೀತಿ ಮೋಸ ಹೋಗಿದ್ದೀರಿ ಅಂತೇಳಿ ನಮ್ಮ ಪ್ರಾಧಿಕಾರಕ್ಕೆ ಬಂದು ಅಪ್ರೋಚ್ ಆಗಿದ್ರೆ ಇಬ್ಬರು ನುರಿತ ನ್ಯಾಯವಾದಿಗಳನ್ನು ನಾವು ಅಲ್ಲಿ ನೇಮಿಸಿರ್ತೀವಿ. ಅವ್ರಿಗೆ ಒಂದು ಎಲ್ಲ ಒಂದು ಐಡಿಯಾ ಕೊಡ್ತಾರೆ, ಏನು ಮಾಡಬೇಕು, ಏನು ಆಗ್ತದೆ ಮುಂದೆ, ಎಲ್ಲಿ ಅಪ್ರೋಚ್ ಆಗಬೇಕು, ಅಂದಾಜು ಏನು ಖರ್ಚು ಆಗ್ತದೆ, ಎಷ್ಟು ದಿನ ತಾವು ವೇಟ್ ಮಾಡ್ಬೋದು, ತಮ್ಮಲ್ಲಿರ್ತಕ್ಕಂಥ ಮಟೀರಿಯಲ್ ಬೇಸ್ ಮೇಲೆ ಕೇಸ್ ಹರಿಸಿದ್ರೆ ತಮಗೆ ಕಾಂಪನ್ಸೇಷನ್ ಸಿಗ್ತದ ಇಲ್ವಾ, ತಮಗೆಲ್ಲ ಒಂದು ಓವರ್ ಐಡಿಯಾ ಕೊಡ್ತಾರೆ ಅವರಲ್ಲಿ.
ಈ ನಿಟ್ಟಿನಲ್ಲಿ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಸಾರ್ವಜನಿಕರಿಗೆ ಅತಿ ಕಡಿಮೆ ವೆಚ್ಚದಲ್ಲಿ ಕಾನೂನಿನ ಸೇವೆಯನ್ನು ಒದಗಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇದು ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೋಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಅಂತ ಗೌರವಾನ್ವಿತ ಶ್ರೀ ವಿಶ್ವನಾಥ್ ಬಿ ಮುಕುದಿ ಸರ್, ಹಿರಿಯ ಸಿವಿಲ್ ನ್ಯಾಯಾಧೀಶರು ಸರ್ ಅವರಿಗೆ ಅಭಿನಂದನೆಗಳು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾನ್ಯ ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಂತ ಎನ್.ಜೆ. ನಾಗರಾಜ್ ಸರ್ ಅವರು ನಾಲ್ಕು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ದಿನ ಚೆನ್ನಗಿರಿ ತಾಲೂಕು ಕಾನೂನು ಎಲ್ಲರಿಗೂ ಗೊತ್ತಿದೆ, ಯಾರಿಗೂ ಗೊತ್ತಿಲ್ಲ ನನಗಿಲ್ಲ. ನಾವು ತಿನ್ನೋ ಆಹಾರದಿಂದ ಹಿಡಿದು ನಮ್ಮ ಉಡುಪುಗಳವರೆಗೂ ನಾವೆಲ್ಲವೂ ಕೂಡ ಆನ್ಲೈನಲ್ಲೇ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಅವಾಗ ಏನಾಗುತ್ತೆ, ಆನ್ಲೈನಲ್ಲಿ ಅದು ಅಡ್ರೆಸ್ ಎಲ್ಲೋ ಪ್ರಾಡಕ್ಟ್ ಆಗಿರುತ್ತೆ, ಎಲ್ಲೋ ಬಂದಿರುತ್ತೆ, ಅದು ನಾವೆಲ್ಲೋ ತಗೊಂಬಂದಿರ್ತೀವಿ, ಅದು ಏನೋ ನಮಗೆ ಮಾಹಿತಿ ಇರಲ್ಲ. ಅವಾಗ ಗ್ರಾಹಕರು ಏನಾಗ್ತಾರೆ, ತಂದನಿಗೂ ಗೊತ್ತಿರಲ್ಲ, ತಗೊಂಡನಿಗೂ ಗೊತ್ತಿರಲ್ಲ, ಬುಕ್ ಮಾಡ್ದನಿಗೂ ಗೊತ್ತಿರಲ್ಲ, ನಡುವೆ ಹೋಗಿರೋ ಅಂಥ ವ್ಯಕ್ತಿಗಳು ಅವ್ರು ಎಲ್ಲಿ ಎಲ್ಲಿ ಪ್ರಾಡಕ್ಟ್ ಮಾಡ್ತಾರಂತ ಯಾರಿಗೂ ಸಹ ಗೊತ್ತಿರಲ್ಲ. ಹಾಗಾಗಿ ನಾವು ಮೋಸ ಹೋಗ್ತಾ ಇರುವಂತಹ ಇವತ್ತು ಭಾಳ ಸುಮಾರು ಒಂದು 60ರಿಂದ 70% ನಾವು ತುಂಬಾನೇ ಮೋಸ ಹೋಗ್ತಾ ಇದೀವಿ. ಅದು ಗೊತ್ತಾಗ್ತಾ ಇಲ್ಲ. ಈಗ ಎಲ್ಲಿ ಬಿಡಪ್ಪ, ಈಗ ಬಂದ್ಬಿಡ್ತು, ಅದು ಏನು ಮಾಡೋಕ್ಕಾಗಲ್ಲ, ಅವ್ನು ಎಲ್ಲಿದ್ದಾನೋ. ಸಾಹೇಬ್ ಹೇಳ್ದಂಗೆ ಉದಾಹರಣೆಗೆ ದೊಡ್ಡ ದೊಡ್ಡ ಮಹಾನ್ ಮೆಟ್ರೋಪಾಲಿಟನ್ ಸಿಟಿಯಲ್ಲಿ ಪ್ರಾಡಕ್ಟ್ಗಳು ಎಲ್ಲ ಫ್ಯಾಕ್ಟ್ರಿಗಳು ಇರ್ತವೆ. ಅಲ್ಲೆಲ್ಲ ನಾವು ಅವರೆಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸಾಹೇಬ್ರು ಹೇಳಿದರು, ಈಗ ಒಂದು 2,000 ರೂಪಾಯಿ ಇರೋಂಥ ಬೆಲೆನ ನಾವು ಅದೇ ಈಗ ನಮ್ಮ ಅದಕ್ಕಾಗಲೇ ಗ್ರಾಹಕರ ವೇದಿಕೆಗೆ ಹೋಗಿ ನಾವು ಅದನ್ನ ಮತ್ತೆ ಅದನ್ನ ನಾವು ವಕೀಲರ ಹತ್ರ ಮಾತಾಡಿ, ಆಮೇಲೆ ಆ ವಕೀಲರ ಹತ್ರ ನಾವು ಇರುವಂಥ ಎಲ್ಲ ವಾಸ್ತವಾಂಶನ ತಿಳಿಸಿ, ಅದು ನಾವು ಅದು ಮತ್ತೆ ನ್ಯಾಯ ಸಿಗೋ ಅಷ್ಟೊತ್ತಿಗೆ ವಿಪರೀತ ಅದು 1:1:4 ಆಗ್ಬೋದು, 5 ಆಗ್ಬೋದು. ಹಾಗಾಗಿ ಇಂಥ ದಿನಾಚರಣೆಗಳು ಇಂಥ ಎಲ್ಲರಿಗೂ ಕೂಡ ಗ್ರಾಹಕರಿಗೆ ಇದು ನಾವು ಈ ಕಾರ್ಯಕ್ರಮ ನಾವು ಮಾಡ್ತಾ ಇರೋದು ಎಲ್ಲರಿಗೂ ಕೂಡ ಮನದಟ್ಟಾಗಬೇಕು. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಭಾಗವಹಿಸಿದ್ವಿ. ಮಾನ್ಯ ನಮ್ಮ ಗೌರವಾನ್ವಿತ ನ್ಯಾಯಾಧೀಶ ಸಾಹೇಬರು ಇವತ್ತೆಲ್ಲರಿಗೂ ಕೂಡ ತಮಗೂ ಹೇಳಿದ್ದಾರೆ. ಇದೇ ರೀತಿಯಾಗಿ ಮತ್ತೆ ಉಪನ್ಯಾಸ ಕೂಡ ನೀಡ್ತಾರೆ. ತಾವೆಲ್ಲರೂ ಇದರ ಸದುಪಯೋಗ ಪಡೆಯೋಣ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಹೃದಯ.